ವಿಜಯಪುರ ಜಿಲ್ಲೆಯ ತಾಳಿಕೋಟೆ ಪಟ್ಟಣದ ಖ್ಯಾತ ವೈದ್ಯ ಡಾಕ್ಟರ್ ಎಂಆರ್ ಕೋಳ್ಯಾಳ್ ಅವರು 24 ವರ್ಷದ ಸ್ಮರಣಾರ್ಥ ಅಂಗವಾಗಿ ಪ್ರತಿ ವರ್ಷದಂತೆ ಉಚಿತ ಆರೋಗ್ಯ ತಪಾಸಣಾ ಶಿಬಿರ ಹಮ್ಮಿಕೊಳ್ಳಲಾಗಿದೆ. ತಾಳಿಕೋಟೆ ಪಟ್ಟಣದಲ್ಲಿರುವ ಮೂರು ಕೋಳ್ಯಾಳ್ ಆಸ್ಪತ್ರೆಗಳಲ್ಲಿ ದಿನಾಂಕ 10-3-2025ರಂದು ಉಚಿತ ಆರೋಗ್ಯ ತಪಾಸಣೆ ಇರುತ್ತೆ. ಜನರು ಇದರ ಸದುಪಯೋಗ ಪಡೆದುಕೊಳ್ಬೇಕು. ಡಾಕ್ಟರ್ ಕೋಳ್ಯಾಳ್ ಬ್ರದರ್ಸ್ ಇವರು ಅನೇಕ ಸಲ ತಮ್ಮ ತಂದೆಯ ಸ್ಮರಣಾರ್ಥದಂದು ಅನೇಕ ಬಡ ರೋಗಿಗಳಿಗೆ ಕಣ್ಣಿನ ಆಪರೇಷನ್ ಮಾಡಿಸಿದ್ದಾರೆ ಮತ್ತು ಎಲುಬು ಮತ್ತು ಕೀಲುಗಳ ನೋವಿನ ರೋಗಿಗಳಿಗೆ ಚಿಕಿತ್ಸೆ ಕೊಡಿಸಿದ್ದಾರೆ. ಹೃದಯ ಸಂಬಂಧಿ ರೋಗಿಗಳಿಗೂ ಕೂಡ ಚಿಕಿತ್ಸೆ ನೀಡಿದ್ದಾರೆ. ಬಿಪಿ ಶುಗರ್ ರೋಗಿಗಳು ಮತ್ತು ಇಂತಹ ಅನೇಕ ರೋಗಿಗಳಿಗೆ ಉಚಿತ ಚಿಕಿತ್ಸೆ ನೀಡ್ತಾ ಬಂದಿದ್ದಾರೆ. ಬಡ ರೋಗಿಗಳಿಗೆ ಜಿಲ್ಲೆಯ ಖ್ಯಾತ ವೈದ್ಯರಿಂದ ಶಸ್ತ್ರಚಿಕಿತ್ಸೆ ಮಾಡಿಸಿದ್ದಾರೆ. ಈ ವರ್ಷವೂ ಕೂಡ ಬಡವರ ಸೇವೆ ಮಾಡುವ ಅವಕಾಶ ಸಿಕ್ಕಿದೆ. ಬಡವರ ಸೇವೆಯಲ್ಲಿ ದೇವರು ಕಾಣುವ ಈ ವೈದ್ಯರು ಡಾಕ್ಟರ್ ಕೋಳ್ಯಾಳ್ ಬ್ರದರ್ಸ್ ದಿನಾಂಕ 10-3-2025ರಂದು ಉಚಿತ ಸೇವೆಯನ್ನು ಸಲ್ಲಿಸುತ್ತಿದ್ದಾರೆ. ಡಾಕ್ಟರ್ ನಜೀರ್ ಕೋಳ್ಯಾಳ್, ಡಾಕ್ಟರ್ RM Kolal, Shrimati NM Kolal. ವರದಿ ಬಂದೆ ನವಾಜ್ ಕೋಳ್ಯಾಳ್, ತಾಳಿಕೋಟೆ.
ಆತ್ಮೀಯರಿಗೂ ನಮಸ್ಕಾರ. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ನಮ್ಮ ತಂದೆಯವರ ಸ್ಮರಣಾರ್ಥವಾಗಿ 24ನೇ ವರ್ಷದ ಸ್ಮರಣೆಗೋಸ್ಕರ ಉಚಿತವಾದಂಥ ಒಂದು ಆರೋಗ್ಯ ತಪಾಸಣೆಯನ್ನು ಹಮ್ಮಿಕೊಂಡಿದ್ದೇವೆ. ದಯಮಾಡಿ ತಾವುಗಳು ಅದರ ಸದುಪಯೋಗವನ್ನು ಪಡೆದುಕೊಳ್ಳಬೇಕು. ನಾನು ಹಾಗೂ ನಮ್ಮ ಸಹೋದರರು ಜೊತೆಗೂಡಿ ಈ ಒಂದು ಉಚಿತ ಆರೋಗ್ಯ ತಪಾಸಣೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಅದರ ಪ್ರಯುಕ್ತ ತಾವೆಲ್ಲ ಅದರ ಸದುಪಯೋಗವನ್ನು ಪಡೆದುಕೊಳ್ಳಬೇಕೆಂದು ತಮ್ಮಲ್ಲಿ ಕಳಕಳಿಯ ವಿನಂತಿ. ಇದೇ ದಿನಾಂಕ 10-3-2025 ಸೋಮವಾರದಂದು ಈ ಒಂದು ಉಚಿತ ಆರೋಗ್ಯ ತಪಾಸಣಾ ಶಿಬಿರ ಇದೆ. ಎಲ್ಲರಿಗೂ ನಮಸ್ಕಾರ. ಆತ್ಮೀಯರೇ, ಇದೇ ಮಾರ್ಚ್ 10 ಸೋಮವಾರ ಮಾರ್ಚ್ರಂದು ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ನಮ್ಮ ತಂದೆಯವರ ಸ್ಮರಣಾರ್ಥವಾಗಿ 24ನೇ ವರ್ಷದ ಒಂದು ಸ್ಮರಣೆಗೋಸ್ಕರ ಉಚಿತವಾಗಿ ಆರೋಗ್ಯ ತಪಾಸಣೆಯನ್ನು ನಾವು ಹಮ್ಮಿಕೊಂಡಿದ್ದೇವೆ. ಅದರ ಪ್ರಯುಕ್ತ ನಮ್ಮ ಸಹೋದರ ಡಾಕ್ಟರ್ RM Kolal, ಅವರ ಪತ್ನಿ ಡಾಕ್ಟರ್ NR Kolal ಹಾಗೂ ನಾನು ಡಾಕ್ಟರ್ ನಜೀರ್ ಕೊಳಾಳ್ ಹಾಗೂ ನಮ್ಮ ಧರ್ಮಪತ್ನಿ ಡಾಕ್ಟರ್ TN Kolal ಇವರ ಸಹಯೋಗದೊಂದಿಗೆ ಆಸ್ಪತ್ರೆಗಳು ಉಚಿತವಾಗಿ ತಮ್ಮ ಸೇವೆಯನ್ನು ಮಾಡಲಿಕ್ಕೆ ಬಯಸಿದ್ದಾವೆ. ಅದರ ಸದುಪಯೋಗವನ್ನು ದಯವಿಟ್ಟು ತಾವೆಲ್ಲ ಪಡೆದುಕೊಳ್ಳಬೇಕಾಗಿ ತಮ್ಮಲ್ಲಿ ಕಳಕಳಿಯ ಒಂದು ವಿನಂತಿ.